ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ವಿಷ್ಣುನನ್ನ ಭಗವದ್ಗೀತೆಯಲ್ಲಿ ವಿಶ್ವರೂಪಿ ನಾರಾಯಣ ಅಂತ ಹೇಳಿ ಹೇಳ್ಯಾರ. ಮೊದ್ಲ ಜಗತ್ನ್ಯಾಗ ಏನೂ ಇರ್ಲಿಲ್ಲ, ಬರೀ ಕತ್ಲೆ ಇತ್ತು. ಮತ್ತ ಏನಿತ್ತಂದ್ರ ಶಾಂತವಾದಂತ ಸಮುದ್ರ ಇತ್ತು, ಅದ್ರ ಜೋಡಿ ಕತ್ಲಿತ್ತು. ಮತ್ತ ಸಮುದ್ರದಾಗ ಶೇಷನಾಗ ಏನ್ ತೇಲಾಡ್ತಿದ್ದ, ಆ ಶೇಷನಾಗನ ಮ್ಯಾಲ ವಿಷ್ಣು ಇದ್ದಾವ ಶಾಂತನಾಗಿ ಮಲಗಿದ್ದ. ಹಂಗಾಗಿ ಅವಾಗ ಅಂದ್ರ ಶೇಷನಾಗನ್ನ ಅನಂತ ಅಂತನೂ ಕರೀತಾರಲ್ಲ ಅಂತ ಹೇಳಿ ಅವನ್ನ ಅನಂತ ಪದ್ಮನಾಭ ಅಂತನೂ ಕರೀತಾರ. ಯಾರನ್ನ? ವಿಷ್ಣುವನ್ನ. ಹಿಂಗ ಏನೂ ಇಲ್ದ ಶಾಂತವಾದಂತ ಸಮುದ್ರ ಒಳಗ ಪೂರ್ಣ ಕತ್ಲಿತ್ತು. ಆವಾಗ ವಿಷ್ಣು ಇದ್ದಾವ ಸಮುದ್ರದಾಗ ತೇಲಾಡುವಂತ ಏನ್ ಶೇಷನಾಗ ಇದ್ದ, ಅವನ ಮ್ಯಾಲ ಶಾಂತನಾಗಿ ಮಲಗಿದ್ದ. ಮತ್ತ ಅವನ ಹೊಕ್ಕಳದಿಂದ ಅಂದ್ರ ನಾಭಿಯಿಂದ ಒಂದು ಕಾಂಡ ಬಂದು ಮೇಲೇನಾಗಿತ್ತಂದ್ರ ಒಂದು ಕಮಲ ಉತ್ಪತ್ತಿ ಆಗಿತ್ತು. ಆ ಕಮಲದೊಳಗ ಬ್ರಹ್ಮ ಇದ್ದಾವ, ಅಂದ್ರ ಈಗಿನ ಸೃಷ್ಟಿಕರ್ತ ಬ್ರಹ್ಮ ಏನಿದ್ದ ನಾವಂತೇವಿ, ಆವ ಉತ್ಪತ್ತಿಯಾದ. ಹಿಂಗ ಮೊದ್ಲ ಏನಂದ್ರ ಸೃಷ್ಟಿಕರ್ತ ಇದ್ದಾವ ಯಾರಂದ್ರ ವಿಷ್ಣುನ ಇದ್ದ. ವಿಷ್ಣುಗ ಜನನನೂ ಇಲ್ಲ, ಮರಣನೂ ಇಲ್ಲ. ಮತ್ತ ಅವನ ಮೊದಲು ಅವನ ಕೊನೆ ಇದ್ದ. ಹಿಂಗ ಏನಾಗಿತ್ತಂದ್ರ ಅವಾಗ ವಿಷ್ಣುವಿಂದನ ಎಲ್ಲಾನು ಬಂದ ವಿಷ್ಣುವಿನಲ್ಲಿನೇ ಎಲ್ಲಾ ಹೋಗುವಂತದು ಇರ್ತಿತ್ತು. ಈ ವರ್ಣನೆಯನ್ನ ನಾವು ವಿರಾಟ ರೂಪದಾಗ ನೋಡ್ಬೋದು. ಹಂಗ ಎಲ್ಲ ಅವನಿಂದನ ಬರ್ತದ, ಅವನಲ್ಲಿನ ಹೋಗಿ ಕೊನೆಗೊಳ್ತದ ಅನ್ನೋದನ್ನ ವಿರಾಟ ರೂಪದಾಗ ಬಹಳ ಚಂದ ವರ್ಣನೆ ಮಾಡಿದ್ದನ್ನ ನೋಡಬಹುದು. ಹಿಂಗ ಏನಂದ್ರ ಈಗೇನ್ ಈ ಜಗತ್ತೆಲ್ಲ ಅದ, ಅದು ವಿಷ್ಣುವಿನ ಕಲ್ಪನೆ ಅಂತಂತೇಳಿ ವರ್ಣನೆ ಮಾಡ್ತಾರೆ. ಹಿಂಗ ವಿಷ್ಣು ಇದ್ದಾವ ಈ ಜಗತ್ತನ್ನ ಸೃಷ್ಟಿ ಮಾಡ್ತಾನ, ಮತ್ತ ರಕ್ಷಣೆ ಮಾಡ್ತಾನ, ಅಲ್ದನ ಎಲ್ಲರಿಗೂ ಮಾರ್ಗದರ್ಶನ ಮಾಡ್ತಾನ ಅಂಥೇಳಿ ವಿಷ್ಣುವನ್ನ ವರ್ಣನೆ ಮಾಡ್ತೇವೆ. ನಮ್ಮ ಪುರಾಣ ಕಥೆಗಳ ಪ್ರಕಾರ ಹೇಳೋದಾದ್ರ ಕತ್ಲೆ ಆದ್ಮೇಲೆ ಬೆಳಕಾಗ್ತದ. ಆಗ ವಿಷ್ಣು ಇದ್ದಾವ ತನ್ನ ಯೋಗ ನಿದ್ರೆಯಿಂದ ಏಳ್ತಾನ ಮತ್ತ ಜಗತ್ತಿನ ನಿರ್ಮಾಣವನ್ನ ಪ್ರಾರಂಭ ಮಾಡ್ತಾನ ಅನ್ನುವಂಥ ವರ್ಣನೆ ಅದ. ಹಿಂಗ ವಿಷ್ಣು ಇದ್ದಾವ ಅಸಾಮಾನ್ಯ ಇದ್ದಾನ ಅಂತಾನೂ ಹೇಳ್ಬೋದು.
ಇನ್ನ ನಾವು ವಿಷ್ಣುನ್ನ ಏನ್ ಮಾಡ್ತೀವಂದ್ರ ನೀಲಿ ಬಣ್ಣದ ರೂಪದಾಗ ನೋಡ್ತೇವಿ. ಯಾಕಂದ್ರ ಆಕಾಶ ನೀಲಿ ಅದ, ಸಮುದ್ರ ನೀಲಿ ಅದ. ಹಂಗ ಆದಿ ಮತ್ತ ಅಂತ್ಯವಿಲ್ಲದಂತ ಆಕಾಶ ಮತ್ತು ಸಮುದ್ರ ಏನ್ ನೀಲಿ ಅದ, ಹಂಗ ವಿಷ್ಣು ಸಹಿತ ಆದಿ ಅಂತ್ಯ ಇಲ್ಲದಂತವ ಅಂತ ಹೇಳಿ ಅವನ್ನ ನೀಲಿ ಬಣ್ಣದಾಗ ಅವನ ಚಿತ್ರವನ್ನ ನಾವು ಬಿಡಿಸ್ತೀವಿ ಮತ್ತ ಆ ರೀತಿನೇ ವರ್ಣನೆ ಮಾಡ್ತೀವಿ. ಇನ್ನ ವಿಷ್ಣುಗೇನವ ಅಂದ್ರ ನಾಲ್ಕು ಕೈವ, ನಾಲ್ಕು ಕೈ ಒಳಗ ಅದ್ಭುತವಾದಂತ ಅತ್ಯದ್ಭುತವಾದಂತ ಆಯುಧಗಳವ. ಒಂದೇನದ ಅಂದ್ರ ಸುದರ್ಶನ ಚಕ್ರ ಇದೆ, ಭಯಂಕರ ಶಕ್ತಿಯುತವಾದದ್ದು. ಅಂತ ಒಂದು ಸುದರ್ಶನ ಚಕ್ರವನ್ನ ಒಂದು ಕೈ ಒಳಗ ವಿಷ್ಣು ಧಾರಣೆ ಮಾಡಿರ್ತಾನ. ಇನ್ನ ಇನ್ನೊಂದು ಕೈ ಒಳಗ ಶಂಖ ಧಾರಣೆ ಮಾಡಿರ್ತಾನ. ಏನಂದ್ರ ಶಂಖದ ಧ್ವನಿಯಿಂದ ಏನನ್ನಾದರೂ ಉತ್ಪತ್ತಿ ಮಾಡಬಹುದು. ಆ ಶಂಖಕ್ಕ ಅಷ್ಟೊಂದು ಅತ್ಯದ್ಭುತವಾದ ಶಕ್ತಿ ಅದ. ಇನ್ನ ಮೂರನೇ ಕೈ ಒಳಗ ಅವಂಗ ಗದಾ ಇರ್ತದ. ಗದಾ ಅಂದ್ರೆ ಏನ್ರಿ ಅಂದ್ರ ಶಕ್ತಿ. ಅಂದ್ರ ವಿಷ್ಣು ಇದ್ದಾವ ಶಕ್ತಿವಂತ ಇದ್ದಾನ, ಮತ್ತಲ್ದನ ನ್ಯಾಯವನ್ನು ಮಾಡುವಂತವಿದ್ದಾನ ಅಂತ ನ್ಯಾಯವನ್ನ ಮತ್ತ ಶಕ್ತಿಯನ್ನ ಪ್ರದರ್ಶಿಸ್ತದ. ಇನ್ನ ನಾಲ್ಕನೇ ಕೈ ಒಳಗ ವಿಷ್ಣುಗ ಪದ್ಮ ಅದ. ಪದ್ಮ ಅಂದ್ರ ದೈವಿ ಸುಂದರತೆಯನ್ನು ಹೇಳ್ತದ. ಹಿಂಗ ವಿಷ್ಣು ಇದ್ದಾವೇನ ಮಲಿಗ್ಯಾನಲ್ಲ ಶೇಷನಾಗ, ಶೇಷನಾಗ ಅಂದ್ರ ಅನಂತ ಅಂತ ಶೇಷನಾಗ ಹೆಸರು, ಅಂದ್ರ ಅಂತ್ಯ ಇಲ್ಲದವ ಅಂತ. ಮತ್ತ ವಿಷ್ಣುವಿನ ವಾಹನ ಏನದ? ಗರುಡದ. ಗರುಡ ಮತ್ತು ಶೇಷನಾಗ ಎರಡೂ ಒಂದಕ್ಕೊಂದು ವೈರಿಗಳ ನೋಡಿದ್ರ, ಆದ್ರ ಅವು ಎರಡೂ ಕೂಡ ವಿಷ್ಣುವಿನ ಭಕ್ತ ಆಗ್ಯಾವ. ಹಿಂಗಾಗಿ ವಿಷ್ಣು ಇದ್ದಾವ ಏನ್ ಮಾಡ್ತಾನಂದ್ರ ಕ್ಷೀರಸಾಗರದಾಗ ವೈಕುಂಠದೊಳಗ ಶೇಷನಾಗನ ಮೇಲೆ ತನ್ನ ವಾಸ ಮಾಡ್ತಾನ. ಮತ್ತ ವಾಹನವಾಗಿ ಗರುಡವನ್ನ ವಿಷ್ಣು ಇದ್ದಾವ ಆಯ್ಕೆ ಮಾಡ್ಕೊಂಡಾನ. ಹಿಂಗ ವಿಷ್ಣು ಇದ್ದಾವ ಏನ್ ಮಾಡ್ತಾನಂದ್ರ ಯಾವಾಗ್ಲೂ ವೈಕುಂಠದಾಗ ವಾಸ ಮಾಡ್ತಾನ. ಕ್ಷೀರಸಾಗರದಲ್ಲಿರುವಂತ ಅವಂದೇನು ವೈಕುಂಠದ ಅಲ್ಲಿ ವೈಕುಂಠದಾಗ ಕ್ಷೀರಸಾಗರದ ಮೇಲೆ ತೇಲಾಡುವಂತ ಶೇಷನಾಗನ ಮೇಲೆ ಅವನ ವಾಸ ಇರ್ತದ. ಅವನ ಜೊತೆಗೆ ದೇವಿ ಲಕ್ಷ್ಮಿ ಕೂಡ ಇರ್ತಾಳ. ಅಂದ್ರ ದೇವಿ ಲಕ್ಷ್ಮಿ ಇದ್ದಾಕಿ ಸಂಪತ್ತು, ಸಮೃದ್ಧಿ ಮತ್ತು ಭಕ್ತಿಗೆ ಹೆಸರುವಾಸಿಯಾದವಳು. ಹಿಂಗ ಈ ವಿಷ್ಣು ಮತ್ತ ಲಕ್ಷ್ಮೀ ದೇವಿ ಇಬ್ರೂ ಕೂಡಿ ವಿಶ್ವವನ್ನ ಸಹಾನುಭೂತಿಯಿಂದ ಸಮೃದ್ಧಿಯಾಗಿರಲು ಸಹಾಯ ಮಾಡ್ತಾರ ಅಂಥೇಳಿ ನಮ್ಮ ಪುರಾಣಗಳಲ್ಲಿ ವರ್ಣನೆ ಅದ. ಮೊದಲ ವಿಷ್ಣುನನ್ನ ಋಗ್ವೇದದಾಗ ವರ್ಣನೆ ಮಾಡ್ಲಾಗ್ಯದ. ಋಗ್ವೇದ ಅಂದ್ರ ಏನಂದ್ರ ಅತೀ ಹಳೆಯದಾದಂತ ನಮ್ಮ ಹಿಂದೂ ಪುರಾಣಗಳದ ಒಂದು ಗ್ರಂಥ. ಆ ಗ್ರಂಥದ ಪ್ರಕಾರ ಆಗಿನ ಕಾಲದಾಗ ವಿಷ್ಣು ಇದ್ದಾವ ಮುಖ್ಯ ದೇವತೆ ಆಗಿರ್ಲಿಲ್ಲ. ಆ ವಿಷ್ಣು ಇದ್ದಾವ ಇಂದ್ರಗ ಸಹಾಯಕನಾಗಿದ್ದ. ಇಡೀ ಜಗತ್ತನ್ನ ತನ್ನ ಮೂರೂ ಕಾಲುಗಳಿಂದ ಆಕ್ರಮಣ ಮಾಡಿ ಅಳತೆ ಮಾಡಿ ತನ್ನಂತೆ ಮಾಡಿಕೊಂಡಾಗ, ಅಂದ್ರ ಮೂರೂ ಪಾದಗಳನ್ನ ಇಡೀ ವಿಶ್ವವನ್ನ ಅಳದ ಅನ್ನೋದು ವಿಷ್ಣುವಿನ ವಾಮನ ಅವತಾರದಾಗ ಅದ್ರ ವರ್ಣನೆ ಅದ. ಹಿಂಗ ವಿಷ್ಣು ಇದ್ದಾವ ತಾ ಎಲ್ಲಾ ಜಗತ್ತನ್ನ ಬರೇ ತನ್ನ ಮೂರು ಅಳತೆಯ ಪಾದಗಳಿಂದ ಅಳದಾಗ ಮುಂದೇನಾತಂದ್ರ ಅವ ವಿಷ್ಣು ಇದ್ದಾವ ಮಹತ್ವವಾದಂತ ದೇವರಾದ. ಮುಂದ ಪುರಾಣಗಳು ಹೇಳುವಂತ ಮುಂದ ಮಹಾಭಾರತ, ರಾಮಾಯಣಗಳ ಮತ್ತು ಭಾಗವತದಲ್ಲಿ ಹೇಳುವ ಪ್ರಕಾರ ವಿಷ್ಣು ಏನಿದ್ದಾವ ಆಮೇಲೆ ಅವನ ಪಾತ್ರ ಭಯಂಕರ ದೊಡ್ಡದಾತು. ಅಲ್ಲದ ಈ ಕೃಷ್ಣನ ಅವತಾರದ ನಂತರ ಹಿಂದೂ ಧರ್ಮದಾಗ ವೈಷ್ಣವ ಧರ್ಮಕ್ಕ ಹಿಂದೂ ಧರ್ಮಕ್ಕ ಕೂಡ ಭಯಂಕರ ಮಾನ್ಯತೆ ಬಂತು. ಮತ್ತಲ್ದನ ಕೃಷ್ಣ ಮತ್ತು ರಾಮನ ಅವತಾರ ಏನು ಪಡ್ಕೊಂಡ ವಿಷ್ಣು ಇದ್ದಾವ ಜನರ ಮಧ್ಯೆ ಬದುಕಿದ. ಆಗ ಜನರು ಏನಂದ್ರಂದ್ರ ವಿಷ್ಣು ಇದ್ದಾವ ನಮ್ಮ ರಕ್ಷಣೆಗೆ ಬಂದಂತ ಮಹಾಪುರುಷ ಅನ್ನುವಂತ ನಂಬಿಕೆ ಜನರಲ್ಲಿ ಶುರುವಾತು. ಮತ್ತ ಕೃಷ್ಣನ ಶಾಂತ ಮತ್ತು ಪ್ರೇಮ ಪ್ರಿಯವಾದಂತ ಏನು ಸ್ವಭಾವ ನೋಡಿದ್ರು ಎಲ್ಲಾ ಮನುಜರಿಗೆ ವಿಷ್ಣು ಇದ್ದಾವ ಆರಾಧಿಸುವಂತ ಅಂದ್ರ ಆರಾಧ್ಯ ದೈವವಾಗಿ ಮಾರ್ಪಾಟಾದ. ಹಿಂಗಾಗಿ ಮುಂದಿನ ದಿನದೊಳಗ ವಿಷ್ಣು ಬಹಳ ಜನರ ಪೂಜೆ ಮಾಡುವಂತ ದೇವರಾದ. ಹಿಂದೂ ಪುರಾಣಗಳಿಂದ ಹಿಡಿದ ಈಗಿನ ತನಕ ವಿಷ್ಣು ರಾಮ ಏನಂದ್ರ ನಮ್ಮನ್ನೆಲ್ಲ ಕಾಯುವ ದೇವರಾಗಿ ಪ್ರಸಿದ್ಧಿ ಹೊಂದಿದ. ಅಂದ್ರ ಒಂದ್ ವೇಳೆ ಧರ್ಮ ಇದ್ದುದು ಅಧರ್ಮ ಆಗೋ ಹಂಗ ಪ್ರಾರಂಭ ಆಗಿತ್ತು, ಶುರು ಆಗಿತ್ತು ಅಂದ್ರ ವಿಷ್ಣು ಇದ್ದಾವ ಏನ್ ಮಾಡ್ತಾನಂದ್ರ ಅತೀ ಅನೇಕ ಅನೇಕ ಅವತಾರಗಳನ್ನ ತಗೊಂಡು ಬಂದು ನಮ್ಮನ್ನೆಲ್ಲ ಅಂದ್ರ ಧರ್ಮವನ್ನ ರಕ್ಷಣೆ ಮಾಡ್ತಾನ, ಮತ್ತ ನಮ್ ಅದರಿಂದ ನಮಗೆಲ್ಲಾರಿಗೂ ರಕ್ಷಣೆ ಸಿಗ್ತದ ಅಂತ ಹೇಳಿ ಎಲ್ಲಾರು ಏನಾತಂದ್ರ ವಿಷ್ಣುವನ್ನ ನಂಬಲಿಕ್ಕೆ ಶುರು ಮಾಡಿದ್ರು. ಧರ್ಮ ಅಧರ್ಮವಾಗ್ಲಿಕ್ಕೆ ಪ್ರಾರಂಭ ಆತಂದ್ರ ವಿಷ್ಣು ಇದ್ದಾವ ಅನೇಕ ರೀತಿಯ ಅವತಾರಗಳನ್ನ ತಗೊಂಡು ಬಂದ ಧರ್ಮ ರಕ್ಷಣೆ ಮಾಡ್ತಾನ ಅನ್ನುವಂಥ ನಂಬಿಕೆ ಏನದ ನಮ್ಮ ಹಿಂದೂಗಳಿಗೆ ಪ್ರಾರಂಭ ಆತು. ಹಿಂಗ ಒಂದು ಕತೆ ಹೇಳೋ ಪ್ರಕಾರ ವಿಷ್ಣು ಇದ್ದಾವ ಏನಾತಂದ್ರ ಭಯಂಕರವಾದಂತ ಶಾಪ ಹೊಂದಿದ್ದಕ್ಕ ಮುಂದವ ವಿಷ್ಣು ಇದ್ದಾವ ಅನೇಕ ಅನೇಕ ಅವತಾರಗಳನ್ನ ತಗೊಂಡ ಈ ಭೂಮಿ ಮೇಲೆ ಅವತರಿಸಿದ ಅಂತ ಹೇಳ್ತಾರೆ. ಆ ಕಥೆ ಏನಂದ್ರ, ಒಂದಾನೊಂದು ಕಾಲದಾಗ ದೇವತೆಗಳಿಗೂ ಮತ್ತು ರಾಕ್ಷಸರಿಗೆ ನಡುವ ಮ್ಯಾಲಿಂದ ಮ್ಯಾಲ ಭಯಂಕರ ಭಿನ್ನಾಭಿಪ್ರಾಯಗಳು ಬರ್ತಿದ್ವು ಮತ್ತ ಮ್ಯಾಲ ಮ್ಯಾಲ ಯುದ್ಧ ಮಾಡ್ತಿದ್ರು. ಭೃಗು ಮಹರ್ಷಿ ಮತ್ತು ಕಾವ್ಯ ಮಾತಾನ ಮಗನಾದಂತ ಶುಕ್ರಾಚಾರ್ಯರೇನಿದ್ರು ಅವ್ರೇನ್ ಮಾಡಿದ್ರಂದ್ರ ಈ ರಾಕ್ಷಸರಿಗೆ ಸಹಾಯ ಆಗಲಿ ಅಂತ ಹೇಳಿ ತಾವು ಭಯಂಕರವಾದಂತ ಕಠಿಣ ತಪಸ್ಸನ್ನ ಮಾಡಿ ಶಿವನಿಂದ ಮೃತ ಸಂಜೀವಿನಿ ಮಂತ್ರವನ್ನ ಕಲ್ಕೊಂಡು ಬಂದ್ರು. ಆ ಮೃತ ಸಂಜೀವಿನಿ ಮಂತ್ರದ ವರವನ್ನು ಪಡ್ಕೋಲಿಕ್ಕೆ ಏನು ಕಠಿಣ ತಪಸ್ಸನ್ನ ಮಾಡ್ಲಿಕ್ಕೆ ಶುಕ್ರಾಚಾರ್ಯರು ಹೋಗೋರಿದ್ರು. ಆವಾಗ ಏನ್ ಮಾಡಿದ್ರಂದ್ರ ಇವರು ರಾಕ್ಷಸರಿಗೆ ಹೇಳಿದ್ರು, ನೀವು ಸರಿಯಾಗಿರ್ಬೇಕು ಅಂತಂದ್ರ ನೀವೇನ್ ಮಾಡ್ರಿ ಅಂದ್ರ ನಮ್ಮ ತಂದೆಯಾದಂತ ಭೃಗು ಮಹರ್ಷಿಯ ಆಶ್ರಮದಾಗ ನಿಮ್ಮ ಆಶ್ರಯ ತಗೋರಿ, ಅಲ್ಲಿ ನಿಮಗೆ ಯಾರು ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಎಲ್ಲಾ ರಾಕ್ಷಸರನ್ನ ಅಲ್ಲಿರ್ಲಿಕ್ಕೆ ವ್ಯವಸ್ಥೆ ಮಾಡಿ ಅವ್ರೇನ್ ಮಾಡಿದಂದ್ರ ಕಠಿಣ ತಪಸ್ಸನ್ನ ಮಾಡ್ಲಿಕ್ಕೆ ಕಾಡಿಗೆ ಹೋದ್ರು. ಮುಂದ ಕಠಿಣ ತಪಸ್ಸನ್ನ ಮಾಡಿ ಶಿವನನ್ನು ಒಲಿಸಿಕೊಂಡು ಶಿವನಿಂದ ಮೃತ ಸಂಜೀವಿನಿ ಮಂತ್ರದ ವರ ಪಡ್ಕೊಂಡು ಬಂದ್ರು. ಆದ್ರ ಏನ್ ಅವ್ರೇನ್ ಹೋಗಿದ್ರಲ್ಲ ತಪಸ್ಸು ಮಾಡ್ಲಿಕ್ಕೆ, ಆವಾಗ ಏನಾತಂದ್ರ ಈ ದೇವತೆಗಳಿಗೆ ಒಳಗಿಂದೊಳಗ ಸಂಕಟ ಶುರು ಆತು. ಗೊತ್ತಾತು ಇವ್ ಶ್ರೀ ಶುಕ್ರಾಚಾರ್ಯ ಆದ್ರ ಪಡ್ಕೊಂಡು ಬಂದ್ಮೇಲೆ ಮತ್ತೆ ಇನ್ನೂ ಅಷ್ಟು ರಾಕ್ಷಸರು ಸತ್ರು ಸಹಿತ ಅವ್ರು ಬದುಕಿಸ್ತಾರ ಅಂತ ಹೇಳಿ ಏನ್ ಮಾಡಿದ್ರಂದ್ರ ಒಂದ್ಸಲ ಹಠಾತ್ತಾಗಿ ಇಂದ್ರಿದ್ದಾವ ತನ್ನ ಸೈನ್ಯ ತಗೊಂಡ ಭೃಗು ಮುನಿಗಳ ಆಶ್ರಮದ ಮ್ಯಾಲ ಹಠಾತ್ತಾಗಿ ಯುದ್ಧಕ್ಕೆ ಬಂದ್ಬಿಟ್ಟ. ಆಗ ಈ ರಾಕ್ಷಸರಿಗೆ ಏನ್ ಮಾಡ್ಬೇಕು ಅಂತ ತೋಚ್ಲಿಲ್ಲ. ಏನ್ ಮಾಡಿದ್ರಂದ್ರ ಆ ಟೈಮ್ನ್ಯಾಗ ಆ ಭೃಗು ಮಹರ್ಷಿ ಇದ್ದವ್ರು ಆಶ್ರಮದಾಗ ಇರ್ಲಿಲ್ಲ ಅಂತ ಹೇಳಿ ಅವ್ರ ಏನ್ ಮಾಡಿದ್ರಂದ್ರ ಹೋಗಿ ಆ ಭೃಗು ಮಹರ್ಷಿಯ ಹೆಂಡತಿ ಏನಿದ್ರಲ್ಲ ಕಾವ್ಯ ಮಾತಾ ಅಂದ್ರ ಶುಕ್ರಾಚಾರ್ಯರ ತಾಯಿ, ಅವ್ರಿಗೆ ಹೋಗಿ ಹೇಳಿದ್ರು ವಿಷಯವನ್ನ, ಹಿಂಗೆಲ್ಲಾ ದೇವತೆಗಳ ಯುದ್ಧಕ್ಕೆ ಬಂದ್ಬಿಟ್ಟಾರ ಆಶ್ರಮದ ಮ್ಯಾಲ ಅಂತ ಹೇಳಿ. ಆಗ ಆ ಕಾವ್ಯ ಮಾತಾ ಏನ್ ಮಾಡಿದ್ರಂದ್ರ ಭಯಂಕರ ಸಾಧ್ವಿ ಮತ್ತು ತಪಸ್ವಿ ಇದ್ರು. ಅವರು ತಮ್ಮಲ್ಲಿರುವಂತ ಆಧ್ಯಾತ್ಮಿಕ ಶಕ್ತಿಯಿಂದ ಇಂದ್ರಗ ಏನ್ ಮಾಡಿದ್ರಂದ್ರ ಆ ತಮ್ಮಲ್ಲಿರುವಂತ ಆಧ್ಯಾತ್ಮಿಕ ಶಕ್ತಿಯಿಂದ ಆ ಕಾವ್ಯ ಮಾತಾ ಏನ್ ಮಾಡಿದ್ಲಂದ್ರ ಇಂದ್ರಗ ಪಾರ್ಶ್ವವಾಯು ಆಗುವಂಗ ಮಾಡಿದ್ಲು.
ಆಗೇನ್ ಮಾಡೋದು, ಮತ್ತ ದೇವತೆಗಳಿಗೆಲ್ಲರಿಗೂ ಚಿಂತೆ ಆತು. ಅದಕ್ಕ ಅವ್ರ ಏನ್ ಮಾಡಿದ್ರಂದ್ರ ಹೋಗಿ ವಿಷ್ಣುವನ್ನ ಬೇಡ್ಕೊಂಡ್ರು, ನಮ್ಮ ಸಹಾಯಕ್ಕಾಗಿ ಬಾನಿ ಅಂತ ಹೇಳಿ. ಆಗ ವಿಷ್ಣು ಇದ್ದಾವ ಏನ್ ಮಾಡ್ದ ಅಂದ್ರ ಬಂದ ಇಂದ್ರನ ದೇಹದೊಳಗ ಪ್ರವೇಶ ಮಾಡಿದ. ಅದು ಕಾವ್ಯ ಮಾತಾ ಗೊತ್ತಾತು. ಅವಾಗ ಕಾವ್ಯ ಮಾತಾ ಏನಂದ್ಲಂದ್ರ, ನೀ ಹಿಂಗೆಲ್ಲಾ ಮಾಡಿದ್ರ, ನೀ ಏನಾರ ಹಿಂಗೆಲ್ಲಾ ಮಾಡ್ ಸಹಾಯ ಮಾಡ್ಕೋತ ಹೋದಿ ಅಂದ್ರ ನಾನು ಇಡೀ ಜಗತ್ತನ್ನ ನಾಶ ಮಾಡ್ತೀನಿ ಅಂತ ಹೇಳಿ ಅತೀ ಭಯಂಕರವಾಗಿ ಎಲ್ಲ ದೇವತೆಗಳನ್ನ ಹೆದರ್ಸಿದ್ರು. ಆಗ ವಿಷ್ಣು ಇದ್ದಾವ ಇಂದ್ರನ ದೇಹದಾಗ ಬಂದಿದ್ದ, ಇನ್ನೆಲ್ಲಿ ಇಂದ್ರಗ ಏನಾದ್ರೂ ಸಂಕಟ ಬರ್ಬೋದು ಅಂತ ಹೇಳಿ ಏನ್ ಮಾಡ್ದ ಅಂದ್ರ ತನ್ನ ಸುದರ್ಶನ ಚಕ್ರದಿಂದ ಆ ಕಾವ್ಯ ಮಾತಾನ ಶಿರವನ್ನ ಕತ್ತರಿಸ್ಬಿಟ್ಟ. ಆಮೇಲೆ ಎಲ್ಲಾ ದೇವತೆಗಳಿಗೆ ಜಯ ಆತು, ಹೊಳ್ಳಿ ಹೋದ್ರು. ಆಮೇಲೆ ಹೊರಗಡೆ ಹೋದಂತ ಭೃಗು ಮಹರ್ಷಿಗಳೇ ಇದ್ರಲ್ಲ, ಅವರು ಮರಳಿ ಏನಂದ್ರ ಆಶ್ರಮಕ್ಕೆ ಬಂದ್ರು. ಆಶ್ರಮಕ್ಕೆ ಬಂದ್ಮೇಲೆ ತಲೆ ಕತ್ತರಿಸಿದಂತ ತನ್ನ ಹೆಂಡತಿನ ನೋಡಿದ್ರು. ಇಡೀ ಆಶ್ರಮ ಎಲ್ಲಾ ಧ್ವಂಸ ಆಗಿತ್ತು. ಆಗ ಅವ್ರ ಏನ್ ಮಾಡಿದ್ರಂದ್ರ ವಿಷ್ಣುಗೆ ಶಾಪ ಕೊಟ್ರು, ನೀನು ಈ ಜಗತ್ತಿನಾಗ ಮ್ಯಾಲಿಂದ ಮ್ಯಾಲ ಸಾಮಾನ್ಯರಂತೆ ಹುಟ್ಟು ಮತ್ತು ಸಾವದಿಂದ ಹೊಂದಿದವನಾಗಿ ಸಾಮಾನ್ಯ ಮನುಷ್ಯನಂತ ಎಲ್ಲಾ ಸುಖ ದುಃಖಗಳನ್ನ ಅನುಭವಿಸಬೇಕು. ಹಂಗ ನೀನು ಈ ಭೂಮಿ ಮೇಲೆ ನೀನು ಅನೇಕ ಬಾರಿ ನೀನು ಜನ್ಮ ತಗೋಬೇಕು ಅಂತ ಹೇಳಿ ವಿಷ್ಣುಗ ಭೃಗ ಮಹರ್ಷಿಗಳು ಶಾಪ ಕೊಟ್ರು. ಏನ್ ಮಾಡ್ದಂಗಿತ್ತಲ್ಲ, ಹಿಂಗ ವಿಷ್ಣು ಇದ್ದಾವ ಭೃಗ ಮಹರ್ಷಿಯ ಶಾಪವನ್ನ ಅನುಭವಿಸ್ಲಿಕ್ಕಾಗಿ ಮುಂದೇನ್ ಮಾಡ್ದ ಅಂದ್ರ ಈ ಜಗತ್ತಿನೊಳಗ ಅಂದ್ರ ಭೂಮಿ ಮ್ಯಾಲ ವಿಷ್ಣು ಇದ್ದಾವ ಅನೇಕ ಅವತಾರಗಳನ್ನ ತಗೊಂಡ. ಅವತಾರ ತಗೊಂಡು ಏನ್ ಮಾಡ್ದ ಅಂದ್ರ ಧರ್ಮ ರಕ್ಷಣೆ ಮಾಡೋದು, ದುಷ್ಟ ಸಂಹಾರ ಮಾಡೋದು ಮಾಡಿದ. ಮತ್ತ ಮುಂದಿನ ಪೀಳಿಗೆಗೆ ಧರ್ಮದ ಮತ್ತು ಆಧ್ಯಾತ್ಮಿಕದ ದಾರಿಯನ್ನು ತೋರಿಸಿದ. ಈಗ ನಾವೇನು ಮುಂದ ಅನೇಕ ಅವತಾರಗಳನ್ನ ತಗೊಂಡು ಭೂಮಿ ಮೇಲೆ ಬಂದ, ಅವಾಗ ಲಕ್ಷ್ಮೀ ದೇವಿ ಇದ್ದಾಕಿ ಸಹ ಅವನ ಜೊತೆಗೆ ಈ ಭೂಮಿ ಮೇಲೆ ಏನಂದ್ರ ಆಕಿ ಸೀತೆಯಾಗಿ ಬಂದ್ಲು, ಮತ್ತ ರಾಧೆಯಾಗಿ ಬಂದ್ಲು, ಭೂದೇವಿಯಾಗಿ ಬಂದ್ಲು. ಹಿಂಗ ತಾನೂ ಕೂಡ ವಿಷ್ಣುವಿನ ಜೊತೆಗೆ ಅನೇಕ ಅವತಾರಗಳನ್ನ ತಗೊಂಡು ಬಂದು ಈ ಭೂಮಿ ಮೇಲೆ ಸಾಮಾನ್ಯರಂತೆ ಇದ್ದು ಇಬ್ರೂ ಗಂಡ ಹೆಂಡತಿ ಕೂಡ್ಸಿ ಇಡೀ ನಮ್ಮ ಜಗತ್ತಿಗೆ ಧರ್ಮ ರಕ್ಷಣೆಯನ್ನ ಮತ್ತು ಶಿಷ್ಟರ ಸಂಹಾರವನ್ನ ಮಾಡಿ ಧರ್ಮ ಮತ್ತು ಆಧ್ಯಾತ್ಮಿಕ ದಾರಿಯನ್ನ ನಮಗ ತೋರಿಸಿಕೊಟ್ರು. ಹಿಂಗ ವಿಷ್ಣು ಇದ್ದಾವ ಮುಂದ ಅನೇಕ ಅವತಾರಗಳನ್ನ ತಗೊಂಡ. ಆದ್ರ ಅದರ ಒಳಗ ಹತ್ತು ಅವತಾರಗಳು ಸಾ ಸರ್ವೇ ಸಾಮಾನ್ಯ ಎಲ್ಲರಿಗೂ ಗೊತ್ತಿರುವಂತಾವು ದಶಾವತಾರಗಳು ಅಂತ ಹೇಳಿ ಹೇಳ್ತಾರ. ಆ ಅವತಾರಗಳ ಬಗ್ಗೆ ನಿಮಗ ನಾನು ಮುಂದಿನ ಭಾಗದಾಗ ಹೇಳ್ತೇನೆ. ಈ ಕಥೆಗಾರ್ತಿಗೆ ನಿಮ್ಮೆಲ್ಲರ ಬೆಂಬಲ ಇರಲಿ ಅಂಥೇಳಿ SUBSCRIBE ಮಾಡ್ರಿ, LIKE ಕೊಡ್ರಿ, SHARE ಮಾಡ್ರಿ, ಮತ್ತ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡ್ರಿ. ಒಂದು ಕಾಮೆಂಟು ಹಾಕ್ರಿ. ವಂದನೆಗಳು.